ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ನಾವು Avani betta ನೋಡ್ಕೊಂಬರೋಣ. ಇದು ಬೆಟ್ಟ ಬಂದು ಕೋಲಾರದಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರು ದೂರ ಆದಮೇಲೆ ಸಿಗುತ್ತೆ. ಮುಳಬಾಗಿಲು ಕಡೆಯಿಂದ ಬಂದರೆ ಹದಿನೈದು ಕಿಲೋಮೀಟ್ರು ದೂರ ಆಗುತ್ತೆ. ಬೆಂಗಳೂರಿಂದ ಒಟ್ಟು ತೊಂಬತ್ತು ಕಿಲೋಮೀಟ್ರು ದೂರದಲ್ಲಿದೆ. ಇದು Avani ಊರಲ್ಲಿ ಮೊದಲು ಇದು ಒಂದು ದೇವಸ್ಥಾನ ಇದೆ, ರಾಮಲಿಂಗೇಶ್ವರ ದೇವಸ್ಥಾನ. ಈ ದೇವಸ್ಥಾನದಿಂದ ಸ್ವಲ್ಪ ಒಂದು ಐನೂರು ಮೀಟ್ರು ಮುಂದೋದರೆ ಅಲ್ಲಿ ಬೆಟ್ಟಕ್ಕೆ ಹೋಗೋ ದಾರಿ ಇದೆ. ನೋಡಿ, ಇಲ್ಲಿ ದೇವಸ್ಥಾನದಿಂದ ಮುಂದೆ ಬಂದರೆ ಇದು ಬೆಟ್ಟಕ್ಕೆ ಹೋಗೋ ದಾರಿ ಇದೆ. ಏನು ಜಾಸ್ತಿ ದೂರ ಇಲ್ಲ, ಒಂದು ಐನೂರು ಮೀಟ್ರ್ ಇದೆ ಅಷ್ಟೆ. ಅಲ್ಲಿ ಸೀತಾಮಾತೆ ಬೆಟ್ಟ ಅಂತ ಬೋರ್ಡ್ ಹಾಕಿದ್ದಾರೆ. ಈ ಬೆಟ್ಟಕ್ಕೆ ವಾಲ್ಮೀಕಿ ಬೆಟ್ಟ ಅಂತಾರೆ, ಸೀತಾದೇವಿ ಬೆಟ್ಟ ಅಂತಾರೆ, ಮತ್ತು ಲವಕುಶ ಬೆಟ್ಟ ಅಂತಲೂ ಕರೀತಾರೆ. ಆ್ಯಕ್ಚುಲಿ ಇಲ್ಲಿ ಪಾರ್ಕ್ ಆಗಿ ಮಾಡಿದಾರಲ್ಲ, ಅಲ್ಲಿ ಆರ್ಚ್ ಇದೆಯಲ್ಲ, ಅಲ್ಲಿಂದ ಹತ್ಕೊಂಡು ಹೋಗ್ಬೇಕು ಬೆಟ್ಟ. ಈ ಕಡೆ ಪಕ್ಕ ಇನ್ನೊಂದು ದೇವಸ್ಥಾನ ಇತ್ತು, ನೋಡ್ಕೊಂಬರೋಣ ಅಂತ ಬಂದ್ವಿ. ಈ ದೇವಸ್ಥಾನ ಬಂದು ರಾಮಲಿಂಗೇಶ್ವರ ದೇವಸ್ಥಾನ ಕೆಳಗಿದೆ, ಅದ್ರ ಮೇಲ್ಗಡೆ ಬೆಟ್ಟದಲ್ಲಿ ಇದು ಹೊಸದಾಗಿ ಕಟ್ಟಿಸ್ತಾ ಇದ್ದಾರೆ. ನೋಡಿ, ಕೆಳಗೆ ಕಾಣ್ತಿದೆಯಲ್ಲ ಅದು ಇದು ರಾಮಲಿಂಗೇಶ್ವರ ದೇವಸ್ಥಾನ ಕಾಂಪ್ಲೆಕ್ಸ್ ಅದು. ಮೊದಲು ದೇವಸ್ಥಾನಕ್ಕೆ ಬಂದಿದ್ವಿ, ಅದ್ರ ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಈಗ ಬೆಟ್ಟದ ಮಾಡ್ತಾಯಿದ್ದೀವಿ. ನೋಡಿ, ಇದು ಹೊಸ್ದಾಗಿ ಕಟ್ಟಿಸ್ತಾ ಇದ್ದಾರೆ ಇದು. ಅಂದರೆ ಇಲ್ಲಿ ಸ್ವಲ್ಪ ವ್ಯೂ ಪಾಯಿಂಟ್ ಚೆನ್ನಾಗಿದೆ, ಇಲ್ಲಿ ಬಂದು ಒಂದು ವಿಸಿಟ್ ಕೊಟ್ಟು ಹೋಗ್ಬೋದು. ಇದನ್ನು ಇವಾಗ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲೊಂದು ನಾಲ್ಕು ಐದು ಲಿಂಗ ಇದೆ, ಗಣೇಶ ಮೂರ್ತಿ ಇದೆ. ಇಲ್ಲಿಂದ ವ್ಯೂ ಚೆನ್ನಾಗಿದೆ. ನೋಡಿ, ಇಲ್ಲಿಂದ ಅದು ರಾಮಲಿಂಗೇಶ್ವರ ದೇವಸ್ಥಾನ ಫೋಟೋ ಎಲ್ಲ ಚೆನ್ನಾಗಿ ಬರುತ್ತೆ. ಈಗ ಅಲ್ಲಿ ಹೋಗಿ ವಾಪಸ್ ಬಂದ್ವಿ. ನೋಡಿ, ಇದು ಮೈನ್ ಆರ್ಚು ಬೆಟ್ಟ ಹತ್ತಕ್ಕೆ. ಇಲ್ಲಿ ಮೆಟ್ಲೆಲ್ಲ ಇದೆ ಹತ್ಕೊಂಡು ಹೋಗೋಕ್ಕೆ. ಸೊ ಅಲ್ಲಿ ಮುಂದೆ ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗ ಇದ್ದಾವೆ, ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಇಲ್ಲಿ ಬೆಟ್ಟ ಹತ್ಕೊಂಡು ಹೋಗ್ಬೇಕು.
ಇಲ್ಲಿ ಫಸ್ಟು ವಾಲ್ಮೀಕಿ ಆಶ್ರಮ ಸಿಗುತ್ತೆ. ಅಲ್ಲಿಂದ ಇನ್ನು ಸೀತಾಪಾರ್ವತಿ ದೇವಸ್ಥಾನ ಇದೆ. ಅದಕ್ಕೆ ಇನ್ನು ಸ್ವಲ್ಪ ಮುಂದೆ ಟ್ರೆಕ್ಕಿಂಗ್ ಮಾಡ್ಕೊಂಡೋಗಿ ಇನ್ನೊಂದು ಬೆಟ್ಟ ಹತ್ಬೇಕು, ಅಲ್ಲಿ ಅದು ಸಿಗುತ್ತೆ. ಅದು ಮೇಯ್ನು ಪೀಕ್ ಪಾಯಿಂಟು. ನೋಡಿ ಅಲ್ಲಿ ಫುಲ್ಲು ಅಷ್ಟು ಮಂಗಣಗಳಿದ್ದಾವೆ. ಅಲ್ಲಿ ಆ ಕಡೆ ಮೇಲ್ಗಡೆ ಒಂದು ಗುಡ್ಡ ಕಾಣ್ತಲ್ಲ, ಬಂಡೆ ಥರ ಜೋಡಿಸಿರೋದು, ಅದು ಕತೆ ಪ್ರಕಾರ ಹನುಮಂತ ಜೋಡಿಸಿದ್ದಂತೆ. ಯಾರು ಸೀತೆಗೆ ಆ ಮೇಲ್ಗಡೆ ಕೂರಿಸಿ ಲವಕುಶ ಯುದ್ಧ ಆಗುತ್ತಲ್ಲ, ಲವಕುಶಂಗೆ ಮತ್ತು ಇವರಿಗೆ ಯಾರು ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಎಲ್ಲ ಯುದ್ಧ ಮಾಡೋಕ್ಕೆ ಬಂದಿರ್ತಾರೆ. ಆ ಯುದ್ಧ ತೋರ್ಸೋಕ್ಕೆ ಅಲ್ಲಿ ಹನುಮಂತ ಬಂಡೆ ಕಲ್ಲಿಟ್ಟು ಸೀತಾದೇವಿಗೆ ಅಲ್ಲಿ ಕೂರಿಸ್ಬಿಟ್ಟು ತೋರಿಸ್ತಿದ್ದಂತೆ. ಅದೇ ಕತೆ ಪ್ರಕಾರ ಅದು. ನೋಡಿ ಇಲ್ಲಿ ಅರ್ಧ ಹತ್ತಿದ ತಕ್ಷಣ ನೋಡಿ ಇಡೀ Avani ಊರು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆ ಕಡೆ ಅದೇ ಹೊಸ ದೇವಸ್ಥಾನ, ಅದ್ರ ಮುಂದೆ ಅಲ್ಲಿ ಕಾಂಪೌಂಡ್ ಥರ ಇದೆಯಲ್ಲ, ಅಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ, ಅದು ಚೆನ್ನಾಗಿದೆ. Avani ಗೆ ಬಂದರೆ ನೀವು ಫಸ್ಟು ದೇವಸ್ಥಾನ ನೋಡ್ಕೊಂಡು ಆಮೇಲೆ ಬಂದು ಬೆಟ್ಟ ಹತ್ಕೊಂಡು ಹೋಗ್ಬೋದು. ಅಂದರೆ ಇಲ್ಲಿ ಬೆಟ್ಟದಲ್ಲಿ ವಾಲ್ಮೀಕಿ ಆಶ್ರಮ ಇದೆ, ಮೂಲ ವಾಲ್ಮೀಕಿ ಆಶ್ರಮ ಮತ್ತು ಸೀತೆ ಇದ್ದಿದ್ದ ಮನೆ, ಲವಕುಶ ಹುಟ್ಟಿದ್ದು ಜಾಗ, ಆಮೇಲೆ ಲವಕುಶ ಅಶ್ವಮೇಧ ಕುದುರೆ ಕಟ್ತಾರಲ್ಲ ಆ ಜಾಗ ಎಲ್ಲ ಇದ್ದಾವೆ ಇಲ್ಲಿ. ಅಂದರೆ ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಎಲ್ಲ ಕಥೆದು ಸ್ಥಳ ಇದು. ನೋಡಿ ಇದು ಅದೇ ಬಂಡೆಕಲ್ಲು ಅವಾಗ ಹೇಳಿದ್ನಲ್ಲ, ಇದ್ರ ಮೇಲೆ ಸೀತಾ ಕೂತ್ಕೊಂಡು ಅಪ್ಪ ಮಕ್ಕಳದ್ದು ಯುದ್ಧ ನೋಡ್ತಿದ್ದಂತೆ. ಆ ಯುದ್ಧ ನೋಡಿದ್ದು ಕಣ್ಣೀರು ಸುರಿಸಿದ್ದು ಅಲ್ಲಿ ಬಂಡೆ ಮೇಲೆ ಬಿದ್ದಿರೋ ಮಾರ್ಕ್ ಇದೆ. ಹಂಗೆ ಹೇಳ್ತಾರೆ, ಅಲ್ಲೊಂದು ಕಪ್ಪು ಮಾರ್ಕ್ ಇದೆ, ಅದು ಸೀತಾದೇವಿ ಯುದ್ಧ ನೋಡ್ತಾ ಅಳ್ತಾ ಇದ್ದಿದ್ದು ಕಣ್ಣೀರು ಹನಿ ಹೋಗಿದ್ದು ಮಾರ್ಕ್ ಅಂತೆ ಅದು.
ಅಲ್ಲಿಂದ ಸ್ವಲ್ಪ ಆ ಗುಡ್ಡದಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲೇ ವಾಲ್ಮೀಕಿ ಆಶ್ರಮ ಇದೆ. ಅಲ್ಲಿ ಮಾರ್ಕ್ ಹಾಕಿದ್ದಾರೆ ನೋಡಿ ಈ ಕಡೆ ಯಾರೋ ನೋಡಿ. ಅಲ್ಲೊಂದು ಸಣ್ಣ ಮನೆ ಥರ ಇದೆಯಲ್ಲ, ಇದಲ್ಲ, ಇದು ಬಂದ್ಬಿಟ್ಟು ಪಂಚಪಾಂಡವರ ದೇವಸ್ಥಾನ ಇದು. ಇದರಿಂದ ಸ್ವಲ್ಪ ಮೇಲೋದರೆ ಇಲ್ಲಿ ವಾಲ್ಮೀಕಿ ಆಶ್ರಮ ಇದೆ. ಆಶ್ರಮ ಅಂದರೆ ಇಲ್ಲಿ ವಾಲ್ಮೀಕಿ ಉಳ್ಕೊತಿದ್ದಿದ್ದು, ಅಂದರೆ ಒಂದು ಗುಹೆ ಥರ ಇದೆ ಇದು, ಗುಹೆ ಥರ ಮನೆ. ಸೊ ಲವಕುಶ ಹುಟ್ಟಿದ್ದು ಸ್ಥಳ ಇಲ್ಲೇ ಅಂತೆ ನೋಡಿ. ಇಲ್ಲಿ ಇಲ್ಲಿ ಗುಹೆ ಥರ ಇದೆಯಲ್ಲ, ಇಲ್ಲಿ ಕೆಳಗೋದ್ರೆ ಅಲ್ಲಿ ಲವಕುಶ ಹುಟ್ಟಿದ್ದು ಜಾಗ ಅಂತ. ಫುಲ್ಲು ಕತ್ತಲೆ ಇದೆ, ಲೈಟ್ ಹಾಕ್ಕೊಂಡು ನೋಡಬೇಕು ನೋಡಿ. ಇಲ್ಲಿ ಈ ಜಾಗದಲ್ಲಿ ಹುಟ್ಟಿರೋದು ಲವಕುಶ ಅಂತ ಹೇಳ್ತಾರೆ. ಮತ್ತು ಇಲ್ಲಿರೋ ಮಣ್ಣಿದೆಯಲ್ಲ, ಆ ಮಣ್ಣು ತಗೊಂಡು ದೇಹಕ್ಕೆ ಹಚ್ಕೊಂಡ್ರೆ ಚರ್ಮ ರೋಗ ಇವಕ್ಕೆಲ್ಲ ಔಷಧಿ ಥರ ಕೆಲಸ ಮಾಡುತ್ತಂತೆ ನೋಡಿ. ಇದು ಪಾಂಡವರು ಇಲ್ಲಿ ಬಂದಿದ್ರು ಅನ್ನೋಕ್ಕೆ ಇದು ಕತೆ ಇದ್ದಾವೆ. ಪಾಂಡವರು ವನವಾಸಕ್ಕೆ ಬಂದಾಗ ಅವರು ಇಲ್ಲಿ ಸ್ವಲ್ಪ ದಿನ ತಂಗಿದ್ರಂತೆ. ಸೊ ಇದು ಅವರು ಪಂಚಪಾಂಡವರು ಸ್ಥಾಪಿಸಿರೋ ಲಿಂಗಗಳು ಅಂತ. ಐದು ಲಿಂಗ ಇದೆ ನೋಡಿ. ಇದು ಫಸ್ಟ್ ಸ್ಟೇಜು. ಫಸ್ಟು ಸ್ಟೇಜಲ್ಲಿ ವಾಲ್ಮೀಕಿ ಆಶ್ರಮ, ಪಂಚಪಾಂಡವರದ್ದು ದೇವಸ್ಥಾನ ಸಿಗುತ್ತೆ. ಇಲ್ಲಿಂದ ಇನ್ನು ಮುಂದೆ ಹೋದರೆ ನೋಡಿ, ಈ ಆರ್ಚ್ ಮೂಲಕ ಮುಂದೆ ಹೋದರೆ ಇಲ್ಲಿ ಇದು ಸೀತಾದೇವಿ ಮನೆ ಇದೆ.
ಆ್ಯಕ್ಚುಲಿ ರೈಟ್ ಸೈಡಿಗೆ ಹೋದರೆ ಅಲ್ಲೇ ಸಿಗುತ್ತೆ, ನಾವು ಸುತ್ತಾಕೊಂಡು ಹೋದ್ವಿ. ಈ ಸೈಡ್ ಬಂದರೆ ಇಲ್ಲಿ ಇಲ್ಲೊಂದು ದೇವಸ್ಥಾನ ಇದೆ, ಇದಕ್ಕೆ ಏನು ಏಕಾಂತರಾಮ ದೇವಸ್ಥಾನ ಅಂತ ಹಾಕಿದ್ದಾರೆ. ಇಲ್ಲೊಂದು ಯಾವುದೋ ಮೂರ್ತಿ ಇದೆ, ಯಾವುದು ಗೊತ್ತಾಗಲಿಲ್ಲ ಅದು. ಇಲ್ಲಿ ಸುಮಾರು ಪ್ಲೇಸ್ ಇದೆ. ಗೈಡ್ ಕರ್ಕೊಂಬಂದರೆ ನಿಮಗೆ ಈಸಿ ಆಗುತ್ತೆ. ಯಾರಾರ ಗೈಡ್ ಸಿಕ್ಕಿದ್ರೆ ಅಲ್ಲಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ತಿಳಿಸ್ತಾ ಇದ್ದೀವಿ ನಿಮಗೆ. ನೋಡಿ, ಆ ಏಕಾಂತರಾಮ ದೇವಸ್ಥಾನದಿಂದ ಈ ಕಡೆ ಸುತ್ತಾಕೊಂಬಂದ್ವಿ ನಾವು. ಇಲ್ಲೆಲ್ಲ ಇಲ್ಲಿ ಕಲ್ಲುಗಳೆಲ್ಲ ಜೋಡಿಸಿದಾರಲ್ಲ, ಏನಂದರೆ ಇಲ್ಲಿ ಹೆಣ್ಮಕ್ಳಿಗೆ ಮದುವೆ ಆಗಿಲ್ದವರು ಅವರೆಲ್ಲ ಇಲ್ಲಿ ಬಂದು ಜೋಡಿಸಿದ್ರೆ ಮದುವೆ ಆಗುತ್ತೆ ಅಂತ ಪ್ರತೀತಿ. ನೋಡಿ, ಇದೇ ಸೀತಾ ಮತ್ತೆ ಇದ್ದಿದ್ದ ಮನೆ ಗುಹೆ ಥರ ಇದೆ. ಅದ್ರ ಮೇಲ್ಗಡೆ ಅಲ್ಲಿ ಕೆಲವೊಂದು ಪಾತ್ರೆಗಳೆಲ್ಲ ಬಂಡೆ ಒಳಗೆ ಹಾಕಿ ಮುಚ್ಚಿರೋದು ಅಂತ ಹೇಳ್ತಾರೆ. ಅಲ್ಲಿ ಅಲ್ಲಿ ಅದು ನೋಡೋಕ್ಕಾಗಲಿಲ್ಲ, ಆಮೇಲೆ ಗೊತ್ತಾಯಿತು ನಮಗೆ. ಆ್ಯಕ್ಚುಲಿ ಬಂಡೆನ ಉಲ್ಟಾ ಮಾಡಿ ಇಟ್ಟಿರೋದಂತೆ ಹನುಮಂತ. ರಾಮಾಯಣ ಮುಗಿದ ಮೇಲೆ ಅದೆಲ್ಲ ಪಾತ್ರೆ ಎಲ್ಲ ತುಣಿತಾರೆ ಅಂದ್ಬಿಟ್ಟು ಉಲ್ಟಾ ಮಾಡಿ ಇಟ್ಟಿರೋದು. ನೋಡಿ, ಇಲ್ಲಿಂದ ಈ ಸೈಡ್ ಬಂದರೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಇಲ್ಲಿಂದ ಮುಂದೆ ಈ ದಾರಿ ಇದೆಯಲ್ಲ, ಇಲ್ಲಿಂದ ಹೋದರೆ ಇನ್ನೊಂದು ಮೇಲ್ಗಡೆ ಇನ್ನೊಂದು ಗುಡ್ಡ ಇದೆ, ಅಲ್ಲಿ ಇದು ಇರೋದು, ಅದು ಸೀತಾಪಾರ್ವತಿ ಮಂದಿರ ಇದೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನೋಡಿ, ಇಲ್ಲಿ ಬರ್ತಾ ಸ್ಟಾರ್ಟಿಂಗು ಇದು ಕೊಳ ಇದೆಯಲ್ಲ, ಇದು ಲಕ್ಷ್ಮಣ ತೀರ್ಥ ಅಂತಾರೆ. ಇದು ಲಕ್ಷ್ಮಣ ಬಾಣ ಬಿಟ್ಟು ಬರ್ಸಿರೋ ನೀರಂತೆ ಅಲ್ಲಿ ಬಂಡೆ ಮಧ್ಯ. ಯಾವಾಗ ಸೀತಾದೇವಿಗೆ ಇಲ್ಲಿ ಕರ್ಕೊಂಬಂದು ಬಿಟ್ಟಾಗ ವನವಾಸಕ್ಕೆ ಸುದ್ದಿ ಕೇಳಿ ಮೂರ್ಛೆ ಹೋದಾಗ ಸೀತಾದೇವಿ, ಆವಾಗ ನೀರು ಎರ್ಚಕ್ಕೆ ನೀರಿರಲ್ಲಂತೆ. ಆವಾಗ ಲಕ್ಷ್ಮಣ ಬಾಣ ಬಿಟ್ಟು ಇಲ್ಲಿ ನೀರು ಬರೋಂಗೆ ಮಾಡಿರೋದು. ಅದಕ್ಕೆ ಲಕ್ಷ್ಮಣ ತೀರ್ಥ ಅಂತ ಹೇಳ್ತಾರೆ. ಸುಮಾರು ಮೀನುಗಳಿದ್ವು ನಾವು ಬರ್ತಾ. ನೋಡಿ, ಇಲ್ಲಿ ಅಲ್ಲಲ್ಲೇ ಶೆಲ್ಟ್ರು ಮಾಡಿದ್ದಾರೆ ಈ ಥರ. ಅಲ್ಲಿ ಬಂಡೆ ಮೇಲೆ ನೋಡಿ ಎಲ್ಲ ರಾಮಾಯಣದ ಪೇಂಟಿಂಗ್ಸು. ಚೆನ್ನಾಗಿದೆ ಜಾಗ ಮಾತ್ರ. ಜಾಸ್ತಿ ಜನನೂ ಕಾಣಲಿಲ್ಲ. ನಾವು ಬಂದಿದ್ದ ಟೈಮಿಗೆ ಇರಲಿಲ್ಲ. ನಾವು ಬಂದಿರೋದೇ ನಾಲ್ಕೂವರೆ ಮೇಲೆ. ಅಲ್ಲಿ ದೂರ ಕಾಣ್ತಿದೆಯಲ್ಲ ಬೆಟ್ಟ, ಅದ್ರ ಮೇಲಿರೋ ದೇವಸ್ಥಾನ ಅದು. ಅಲ್ಲಿ ಸೀತಾದೇವಿ ಏನು ಲಾಸ್ಟಿಗೆ ಭೂಮಿ ತಾಯಿ ಒಳಗೆ ಸೇರ್ಕೊಂಡಿದ್ದ ಜಾಗ ಅಂತ ಅಲ್ಲಿ. ನೋಡಿ, ಇಲ್ಲಿ ಹೋಗ್ತಾ ಅಲ್ಲಿ ಒಂದು ತಾವರೆ ಕೊಳ ಸಿಗುತ್ತೆ, ಕೆರೆ. ಮುಂದೆ ಇಲ್ಲೆಲ್ಲ ಮೆಟ್ಲು ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ದೂರ ನಡಿಬೇಕು. ಒಟ್ಟು ವರ್ತು. ಇದೆಲ್ಲ ಕಷ್ಟಪಟ್ಟು ಹೋದರೂ ಮೇಲ್ಗಡೆ ವ್ಯೂ ಮಾತ್ರ ಅಲ್ಟಿಮೇಟಾಗಿದೆ. ನೋಡಿ, ಇಲ್ಲಿಂದ ವ್ಯೂಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆ್ಯಕ್ಚುಲಿ ದೇವಸ್ಥಾನ ಒಂದು ಐದು ಗಂಟೆ ತನಕ ತೆಗ್ದಿರ್ತಾರಂತೆ. ನಾವಲ್ಲಿ ಬರ್ತಾನೆ ಹೇಳಿದ್ರು, ಇಲ್ಲ ಪೂಜಾರಿ ಹೋಗಿದ್ದಾರಂತ. ಸರಿ ಬೆಟ್ಟ ನೋಡ್ಕೊಂಡು ಬರೋಣ ತುದಿಗೆ ಹೋಗಿ ಅಂತ ಹತ್ಕೊಂಡು ಬರ್ತಾ ಇದ್ದೀವಿ. ನೀವು ಐದು ಗಂಟೆ ಒಳಗೆ ಬಂದರೆ ಇಲ್ಲಿ ದೇವಸ್ಥಾನ ತೆಗ್ದಿರುತ್ತೆ ನೋಡಿ. ನಮ್ದು ಆಲ್ಮೋಸ್ಟು ಐದೂವರೆ ಆಗ್ತಾ ಬಂತು ಈಗ.
ನೋಡಿ, ಇದು ಸೀತಾದೇವಿ ರಾಮನ ದರ್ಶನ ಮತ್ತೆ ಮಾಡಬೇಕು ಅಂದಾಗ ವಾಲ್ಮೀಕಿ ಹೇಳಿದ್ದಂತೆ, ಅಲ್ಲಿ ಪಾರ್ವತಿದ ವಿಗ್ರಹ ತಂದು ಪ್ರತಿಷ್ಠಾಪನೆ ಮಾಡಿ ಪೂಜಿಸ್ತಾರೋ ರಾಮನ ದರ್ಶನ ಆಗುತ್ತೆ ಅಂತ. ಆವಾಗ ಇಲ್ಲಿ ಬಂದು ಡೈಲಿ ಆ ಪಾರ್ವತಿ ದೇವಿದು ವಿಗ್ರಹ ಇಟ್ಟು ಪೂಜೆ ಮಾಡ್ತಿರ್ತಾರಂತೆ ಸೀತಾದೇವಿ. ಸೊ ಅದು ಇದ್ದಿದ್ದ ಜಾಗ ದೇವಸ್ಥಾನ ಕಟ್ಸಿರೋದು. ಆಮೇಲೆ ಸೀತಾದೇವಿದು ಮೂರ್ತಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಸೀತಾ ಪಾರ್ವತಿ ದೇವಿ ದೇವಸ್ಥಾನ ಅಂತ ಕರೀತಾರೆ. ನೋಡಿ, ಇಲ್ಲಿ ದೇವಸ್ಥಾನ ಮೇಲಿಂದ ನೋಡಿ ವ್ಯೂ ನೋಡಿ, ಅಬ್ಬಾ ಅಬ್ಬಾ ಅಬ್ಬಾ, ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಇಡೀ Avani ಊರು, ಇಲ್ಲಿಂದ ರಾಮಲಿಂಗೇಶ್ವರ ದೇವಸ್ಥಾನದ ಕೆರೆ ಅಲ್ಲಿ ಕಾಣ್ತಿದೆ ನೋಡಿ. ಆ ಕಡೆ ಅಲ್ಲೆಲ್ಲ ಗೋಪುರ ಥರ ಕಾಣ್ತಿದೆಯಲ್ಲ, ಅದು ರಾಮಲಿಂಗೇಶ್ವರ ದೇವಸ್ಥಾನ. ಅಲ್ಲಿ ಒಂದು ಸುಮಾರು ಒಂದು ಹತ್ತು ಹನ್ನೆರಡು ದೇವಸ್ಥಾನ ಇದೆ. ಅಂದರೆ ಆ್ಯಕ್ಚುಲಿ ಒಂದು ಕಾಂಪ್ಲೆಕ್ಸ್ ಅದು ರಾಮಲಿಂಗೇಶ್ವರ ದೇವಸ್ಥಾನ ಕಾಂಪ್ಲೆಕ್ಸು. ಅಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡಿರೋದು ರಾಮಲಿಂಗೇಶ್ವರ ದೇವಸ್ಥಾನ, ಪಕ್ಕದಲ್ಲಿ ಲಕ್ಷ್ಮಣ ಲಿಂಗೇಶ್ವರ ದೇವಸ್ಥಾನ, ಆಮೇಲೆ ಶತ್ರುಘ್ನ ಲಿಂಗೇಶ್ವರ ದೇವಸ್ಥಾನ ಇದೆ, ಭರತಲಿಂಗೇಶ್ವರ ಇದೆ, ಆಮೇಲೆ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ಕಾಮಾಕ್ಷಿ ದೇವಸ್ಥಾನ ಇದೆ, ಸುಮಾರು ಇದೆ ಅಲ್ಲಿ. ನೋಡಿ, ಇದೇ ಸೀತಾಪಾರ್ವತಿ ದೇವಸ್ಥಾನ, ಒಳಗೆ ಬೀಗ ಹಾಕ್ಬಿಟ್ಟಿದೆ. ಜಲ್ದಿ ಬಂದರೆ ಅದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಈಗ ನಮ್ಮದು ಆರು ಗಂಟೆ ಆಗ್ತಾ ಬರ್ತಾ ಇದೆ, ಸೂರ್ಯ ಮುಳುಗೋ ಟೈಮಿಗೆ ಇಲ್ಲಿ ಬಂದಿದ್ದೀವಿ. ಬಟ್ ಇಲ್ಲಿ ಬಂದಿದ್ದಕ್ಕೂ ವರ್ತು, ಒಳ್ಳೆ ವ್ಯೂ ಸಿಕ್ತು, ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸ್ ನೋಡ್ದಂಗೆ ಆಗುತ್ತೆ. ನೋಡಿ, ಇಲ್ಲಿ ದೇವಸ್ಥಾನದಿಂದ ಸ್ವಲ್ಪ ಮೇಲೆ ಬಂದರೆ ಇನ್ನು ಈ ಕಡೆ ಎಲ್ಲ ಬಂಡೆ ಇದೆ. ಇಲ್ಲಿ ಅದು ಅಗ್ನಿತೀರ್ಥ ಅಂತ ಇದೆ. ಅಂದರೆ ಅಲ್ಲಿ ಅಗ್ನಿ ಪ್ರವೇಶ ಮಾಡಿದ್ದು, ಸೀತೆ ಅಗ್ನಿ ಪ್ರವೇಶ ಮಾಡಿದ್ದು ಜಾಗ ಅಂತ ಅಲ್ಲಿ ಬಂಡೆ ಹತ್ರ ಇದೆ. ಅಲ್ಲೀಗ ನೀರು ತುಂಬಿದೆ.
ಅಂದರೆ ಇಲ್ಲಿ ಹೆಣ್ಮಕ್ಳು ಮದುವೆ ಆಗದವರು ಮತ್ತು ಮಕ್ಕಳಾದವರು ಬಂದು ಇಲ್ಲಿ ಬೇಡ್ಕೊಂಡೋದ್ರೆ ಈಡೇರುತ್ತೆ ಅಂತ ಹೇಳ್ತಾರೆ. ನೋಡಿ, ಇದೇ ಅಗ್ನಿತೀರ್ಥ. ಇಷ್ಟು ಜಾಗ ಇದೆಯಲ್ಲ ಅಲ್ಲಿ, ಅಲ್ಲಿ ಸೀತಾದೇವಿ ಅಗ್ನಿ ಪ್ರವೇಶ ಮಾಡಿದ್ದು ಅಂತ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.